ಕನ್ನಡ ಕೋಟಿ ಕೋಟಿ ನಮಸ್ಕಾರ ರೀ. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ ರೀ. ಬರ್ರಿ, ಇವತ್ತ ಏನಂದ್ರ ಈ ಪಂಚ ಇಂದ್ರಿಯಗಳು ನಮ್ಮ ಆ, ಹೇಗೆ ಕಾಡುತ್ತೆ, ಹೇಗಿರುತ್ತೆ ಅನ್ನೋದು ನಮ್ಮ ಬಾಲ ಬ್ರಹ್ಮಚಾರಿಣಿ ಅಕ್ಕತಾಯಿ ಪಾಟೀಲ್ ಅವರ, ಅಂದರೆ ಬೋರ್ಗಾಂವ್ನಲ್ಲಿ ನೆಲೆಸಿದಂಥ ಅವರು ಶಿಕ್ಷಕಿಯಾಗಿ ವೃತ್ತಿಯನ್ನು ಮಾಡಿದರು. ಅವರು ರಚಿಸಿದಂಥ ಒಂದು ಆ, ಜಿನಗೀತೆ, ಅಂದರೆ ಇಂದ್ರಿಯಗಳ ಸುಖಗಳ ಹಿಂದೆ ಹೇಗೆ ಬಿದ್ದಿದ್ದಾನೆ ಈ ಮನುಷ್ಯ ಅನ್ನೋದು ಒಂದು ಮಾರ್ಮಿಕವಾಗಿ ತಾವೇ ಸಾಹಿತ್ಯವನ್ನು ರಚನೆ ಮಾಡ್ತಾರೆ. ಆ, ಸಂಗೀತ ಶಿಕ್ಷಕರಿಗೆ ಆಗಿದ್ದಾರೆ. ಬೋರ್ಗಾಂವದಲ್ಲಿ ನೆಲೆಸಿದಂಥ ಆ, ಹಲವಾರು ಕಡೆ ಆ, ತಮ್ಮ ಸರ್ಕಾರಿ ಆ, ಶಿಕ್ಷಕಿಯಾಗಿ, ಮುಖ್ಯೋಪಾಧ್ಯಾಯಾಗಿ, ಜೈನ ಧರ್ಮದ ಆ, ಆ, ಪ್ರವರ್ಧಕರಾಗಿ, ಧರ್ಮ ಪ್ರಚಾರಕರಾಗಿ, ಸಂಗೀತರಾಗಿ, ಆ, ಮತ್ತೆ ವಾಸ್ತು ಶ ತಜ್ಞೆಯಾಗಿ ಆ, ಮಾಡಿದಂಥ ಅವರಿಗೋಸ್ಕರ ಆ ಪಂಚೇಂದ್ರಿಯ ಸುಖಗಳು ಹೇಗಿರುತ್ತೆ ಅನ್ನೋದು, ಆ, ಹೇಗೆ ನಮ್ಮನ್ನು ಇದು ಕೆಡುತ್ತೆ ಅನ್ನೋದು ಒಂದು ಹಾಡಿನ ಮೂಲಕ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಕೇಳಿ ಆಲಿಸಿ ಹರಿಸಿ ಅಂತ ಹೇಳ್ತೀನಿ. ಕಿಂಪಾಕ ಫಲದಂತೆ ಪಂಚೇಂದ್ರಿಯ ಸುಖವೆಲ್ಲ ಕಿಂಪಾಕ ಫಲದಂತೆ, ನೋಡಲು ರಸಭರಿತ ತಿನ್ನಲು ಅತಿ ಮಧುರ, ನೋಡಲು ರಸಭರಿತ ತಿನ್ನಲು ಅತಿ ಮಧುರ, ತಿಂದ ಕ್ಷಲಶನಯದಿ ಯಮಪೂರಿ ಪಯಣ, ತಿಂದ ಕ್ಷಲಶನಯದಿ ಯಮಪೂರಿ ಪಯಣ. ಅಂದ್ರೆ ಕಿಂಪಾಕ ಫಲ ಈ ಕಾಡಿನಲ್ಲಿ ಒಂದು ಅಗೋಚರ, ಅಂದ್ರೆ ಯಾರಿಗೆ ಗೊತ್ತಿಲ್ಲದಂಥ ಕಿಂಪಾಕ ಫಲಗಳು ಆ, ಇದ್ದವು, ಈಗಲೂ ಇವೆ ಅಂತ ಹೇಳ್ತಾರೆ. ಅಂದ್ರೆ ನೋಡ್ಲಿಕ್ಕೆ ಬಹಳಷ್ಟು ರಸಭರಿತ ಅಂದವಾಗಿ ಕಾಣುತ್ತೆ, ಟೇಸ್ಟ್ ಕಾಣುತ್ತೆ, ಅಂದ್ರೆ ಟೇಸ್ಟ್ ಇರುತ್ತೆ. ಅದನ್ನ ಏನಾದ್ರು ತಿನ್ಲಿಕ್ಕೆ ಹೋದ್ರೆ ವಿಷ ಇರುತ್ತೆ. ಅಂತಹ ಹಣ್ಣುಗಳು ಕೂಡ ಕಾಡಿನಲ್ಲಿರುತ್ತೆ. ಹಂಗೆ ನಮ್ಮ ಈ ಇಂದ್ರಿಯ ಹೆಂಗಾಗಿದೆ ಅಂದ್ರೆ ಅದಕ್ಕೆ ಮೋಹಿತ ಆಗಿಬಿಟ್ಟಿದೀವಿ. ಅಂದ್ರೆ ಅದಕ್ಕೆ ನಾವು ಏನಾದ್ರು ಹೋಗಿಬಿಟ್ರೆ ಯಮಪುರಿ ಪಯಣ ಆಗಿಬಿಡ್ತೀವಿ. ಗೊತ್ತಿಲ್ಲದ ಹಣ್ಣುಗಳನ್ನ ತಿನ್ಲಿಕ್ಕೆ ಹೋಗ್ಬೇಡಿ ಅನ್ನೋದು ಅವರ ತಾತ್ಪರ್ಯ. ಸ್ಪರ್ಶ ಇಂದ್ರಿಗೆ ಮನಸೋತ ಮದ್ದಾನೆ, ಸ್ಪರ್ಶ ಇಂದ್ರಿಯಕ್ಕೆ ಮನಸೋತ ಮದ್ದಾನೆ, ಚೋಟುದ್ದ ಮಾನವನಿಗೆ ದಾಸವಾದಂತೆ. ಅಂದ್ರೆ ಈ ಕೆಡ್ಡನ್ನ ಮಾಡ್ತಾರಲ್ಲ, ಈ ಹುಲ್ಲಿನ ಆ, ಹಾಸಿ ಒಂದು ತಗ್ಗವನ್ನು ತೆಗೆದು ಆ ಅದಕ್ಕೆ ಆ, ಒಂದಿಷ್ಟು ಕಟ್ಟಿಗೆಗಳನ್ನು ಹಾಕಿ, ಅದಕ್ಕೆ ಹುಲ್ಲಿನ ಬೀಜಗಳನ್ನು ಹಾಕಿ ಮತ್ತೆ ಆ, ಯಥಾವತ್ ಭೂಮಿಯನ್ನು ರೆಡಿ ಮಾಡ್ತಾರೆ. ಆ ಆನೆಗೆ ಸ್ಪರ್ಶ ಜ್ಞಾನ ಆ, ಮರುಳಾಗಿ ಬಿಡುತ್ತೆ. ಇದು ಇದು ಕೂಡ ನೆಲ ಇದೆ, ಭೂಮಿ ಇದೆ, ಹಸಿರು ಇದೆ ಅಂತೇಳಿ ಅದು ಹುಲ್ಲನ್ನು ತಿನ್ಲಿಕ್ಕೆ ಹೋದಾಗ ಆ ಭಾರಕ್ಕೆ ಆ ಕೆಡ್ಡದಲ್ಲಿ ಬೀಳುತ್ತೆ. ಹಿಂಗಾಗಿ ಅಮ್, ಒಂದು ಚೋಟುದ್ದ ಮಾನವನಿಗೆ ಆ ದೈತ್ಯಕಾರದ ಆನೆ ಕೂಡ ಮರುಳಾಗಿ ಬಿಡುತ್ತೆ ಸ್ಪರ್ಶ ಇಂದ್ರಿಗೆ.